ಈಗಾಗಲೇ ಒಂದು ನಾಲ್ಕು ಕಾರ್ಯಕ್ರಮಗಳಲ್ಲಿ ನಾನು ಮತ್ತು ಲಕ್ಷ್ಮಣರಾವ್ ಇಬ್ಬರು ಎಚ್ ಎಸ್ ವಿಗಳ ಬಗ್ಗೆ ಮಾತಾಡಿದ್ದೀವಿ. ಬಹುಶಃ ಅವ್ರ ಜೊತೆ ಅತ್ಯಂತ ಹೆಚ್ಚು ಒಡನಾಡಿದವರು ಲಕ್ಷ್ಮಣರಾವ್. ಅವರ ಕೃಪೆಯಿಂದಾಗಿ ನಾನು ಭಾಳಷ್ಟು ಒಡನಾಡಿದೆ. ನಾವೊಂದ್ಸಲ ಒಂದು ಅಮೇರಿಕಾ ಪ್ರವಾಸ ಮಾಡಿದ್ವಿ, ಎರಡು ಮೂರು ದೇಶಗಳಿಗೆ ನಾವು ಜೊತೆಯಾಗಿ ಹೋಗಿ ಬಂದ್ವಿ. ಆಮೇಲೆ ಬೆಂಗಳೂರಲ್ಲೂ ಕೂಡ ಅವರ ಮನೆಗೆ ಹೋಗ್ತಿದ್ವಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭೇಟಿಯಾಗ್ತಿದ್ವಿ. ನಾನು ಲಕ್ಷ್ಮಣರಾವ್ ಮತ್ತು ಎಚ್ ಎಸ್ ವಿ ಅವರನ್ನು ಒಟ್ಟಿಗೆ ನೋಡಿದ್ದೆ ಯಾವತ್ತು ಯಾವುದೇ ಕಾರ್ಯಕ್ರಮ ಇದ್ದರೂ. ನಾವು ಒಂದು ಕೊನೆಗೊಂದು ನಮ್ಮ ಪರಮಪದದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಜಾಲಿಬಾರು ಭಾವತೇರು ಅಂತ. ಅದು ಭಾವತೇರು, ಇದು ಜಾಲಿಬಾರು ಅಂತ ಈ ಅರ್ಥದಲ್ಲಿ. ಸೊ ಆ ಕಾರ್ಯಕ್ರಮ ಕೂಡ ಎಚ್ ಎಸ್ ವಿ ಅವರು ಅನಾರೋಗ್ಯದ ನಡುವೆ ಬಂದು ಬಿಟ್ಟು ನಮ್ಮ ಜೊತೆ ಬಹಳ ಹೊತ್ತಿದ್ರು. ಈ ಭಾವಗೀತೆಯ ಪರಂಪರೆಯನ್ನು ನೋಡ್ಕೊಂಡು ಬಂದಾಗ ಇವತ್ತು ನನಗೆ ಯಾಕೆ ಹೊಳೆಯಿತು ಅಂದರೆ, ಇವತ್ತಿನ ಈ ಕೇಳುಗರನ್ನು ನೋಡಿದಾಗ ಅವರ ಹಾಡಿಗೆ ಸ್ಪಂದಿಸುವಂಥ ರೀತಿ, ಹಾಡನ್ನು ಸವಿಯ ಸವಿಯುವಂಥ ರೀತಿಯನ್ನು ನೋಡಿದಾಗ ನಮ್ಮಲ್ಲಿ ಈ ಭಾವಗೀತೆಯ ಪರಂಪರೆಯನ್ನು ಬೆಳೆಸ್ಕೊಂಡು ಬಂದ ಒಂದು ಕವಿಗಳನ್ನು ನಾವು ಜ್ಞಾಪಿಸ್ಕೋಬೇಕು, ಸಂಗೀತ ನಿರ್ದೇಶಕರನ್ನು ಜ್ಞಾಪಿಸ್ಕೋಬೇಕು. ಅವರೆಲ್ಲ ಎಷ್ಟು ಸ ಒಂದು ಶ್ರೀಮಂತವಾದ ಪರಂಪರೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂದರೆ, ನಮಗೆ ಇವತ್ತು ನೆನಪಿರುವಂಥ ಎಲ್ಲ ಹಾಡುಗಳು ಕೂಡ ಹಾಡಿನ ರೂಪದಲ್ಲಿರುವಂಥದ್ದು. ಅದು ಯಾರೋ ಹಾಡಿದ್ದಾರೆ, ಯಾರೋ ಸಂಗೀತ ನೀಡಿದ್ದಾರೆ. ಅಂದರೆ ಒಂದು ಗೀತೆಗೆ ಬೇರೆ ಬೇರೆಯವರು ಸಂಗೀತ ನೀಡಿರ್ತಾರೆ, ಹಲವರು ಸಂಗೀತ ನೀಡಿರ್ತಾರೆ, ಹಾಗೂ ಹಲವು ಕವಿಗಳು ಈ ಪರಂಪರೆ ಜ್ಞಾಪಕ ಬರ್ತಾ ಹೋಗ್ತಾರೆ. ನನಗೆ ಒಂದು ಎಚ್ ಎಸ್ ವಿ ಬಗ್ಗೆ ಮಾತಾಡುವಾಗ ಒಂದ್ಸಲ ಮೊನ್ನೆ ಲಕ್ಷ್ಮಣರಾವ್ ಹೇಳಿದರು, ಅವರು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ. ಹೇಗೆ ಕುಮಾರವ್ಯಾಸ ರೂಪಕಗಳಲ್ಲಿ ಮಾತಾಡ್ತಿದ್ನೋ ಹಾಗೆ ಎಚ್ ಎಸ್ ವಿ ಕೂಡ ರೂಪಕಗಳಲ್ಲಿ ಅಂತ. ನನಗೆ ಎಚ್ ಎಸ್ ವಿ ಹೇಳ್ತಿದ್ದ ಒಂದು ಹಾಡು ಕೆ ಎಸ್ ನರಸಿಂಹಸ್ವಾಮಿದು ಒಂದು ಹಾಡು ಜ್ಞಾಪಕ ಬರುತ್ತೆ. ಅಲ್ಲಿ ಒಂದು ಒಂದು ಹಾಡು ಬರುತ್ತೆ, ಅವಳ ಕೆಳತುಟಿಯಲ್ಲಿ ಇರುವ ಸಿಡುಬಿನ ಕಲೆಯ ನನ್ನ ಸಾವಿರ ಮುತ್ತು ತೊಡೆಯಲಿಲ್ಲ, ಅವಳ ಪಾಲಿಗೆ ನಾನು ತಂತಿ ಇಲ್ಲದ ವೀಣೆ, ನೀನು ಬಂದರೂ ಅವಳು ಮಿಡಿಯಲಿಲ್ಲ ಅಂತ. ಅಂದರೆ ಈ ಇದನ್ನು ಕೇಳಿದ್ರೆ ಎರಡನೇ ಸಾಲು, ಅವಳ ಪಾಲಿಗೆ ನಾನು ತಂತಿ ಇಲ್ಲದ ವೀಣೆ, ನಾನು ಬಂದರೂ ನೀನು ಮಿಡಿಯಲಿಲ್ಲ ಅಂತ ಕೇಳಿದರೆ ಏನು ತಂತಿ ವೀಣೆ ಎಲ್ಲ ಇರುತ್ತೆ. ಆದರೆ ಇದರಲ್ಲಿ ದಾಂಪತ್ಯದ ಒಂದು ಆಳವಾದ ಅರ್ಥ ಅಡಗಿದೆ ಅಂತ ನಮಗೆ ಯಾವತ್ತೋ ಹೊಳೆಯುತ್ತೆ. ಕೇಳಿದಾಗ ಏನೋ ಏನೋ ಮಾತಾಡ್ತಿದ್ದಾರೆ, ಏನೋವನ್ನು ಹೇಳಿ ಇನ್ನೇನನ್ನು ಸ್ಫುರಿಸುವಂಥ ಒಂದು ಸಂಗತಿ ಇದೆಯಲ್ಲ ಈ ಕಾವ್ಯಕ್ಕೆ, ಅದು ಬಹಳ ಅದ್ಭುತ ಅಂತ. ಒಂದು ಪದ್ಯ ಇದೆ, ನೀವು ಕೇಳಿರ್ಬೋದು, ಕಾಲವಲ್ಲದ ಕಾಲ ಧೋಮಳೆಯ ಸುರಿಸುತ್ತಿದೆ ಅಂತ ಒಂದು ಪದ್ಯ ಇದೆ, ಒಂದು ಅಶ್ವಥ್ ಹಾಡಿದ್ದಾರೆ. ಆ ಪದ್ಯ ಮಳೆಗಾಲದ ಬಗ್ಗೆ ಇಲ್ಲ, ಅವಳ ಮನೆಯೊಳಗೆ ಕೂತು ಕುಳಿತವಳ ಕಣ್ಣುಗಳಲ್ಲಿರುವಂಥ ನೀರಿನ ಬಗ್ಗೆ ಇದೆ.
ಅವಳ ಕೆನ್ನೆಯ ಮೇಲೆ ಹರಿಯುವಂಥ ಕಂಬನಿ ಬಗ್ಗೆ ಇದೆ. ಕಾಲವಲ್ಲದ ಕಾಲ ದೋವಳೆಯ ಸುರಿಸುತ್ತದೆ ಅಂದರೆ ಒಂದು ಹೆಣ್ಣಿನ ಕಂಬನಿ, ಅದಕ್ಕೆ ಕಾರಣನಾದವನು ಅದನ್ನು ಹೇಗೆ ತೊಡೆಯಬಹುದು ಅಂತೇಳಿ ಆತ ಯತ್ನಿಸ್ತಾನಲ್ಲ, ಅದು ಇದೆಲ್ಲ ಕಾವ್ಯದಲ್ಲಿ ಅಡ ಅಡಗಿ ಕೂತಿರುತ್ತೆ. ಒಂದು ಪ್ರಸಂಗವನ್ನು ಹೇಳಿ, ಯಾಕಂದರೆ ಈ ಹಾಡಿನ ಮಧ್ಯೆ ಮಾತಾಡೋದು ಅಪರಾಧ ಇಲ್ಲಿ ನಂಗೆ ಗೊತ್ತಿದೆ, ಅದಕ್ಕೆ ಒಂದು ಪ್ರಸಂಗವನ್ನು ಹೇಳ್ತೀನಿ. ಎಷ್ಟು ಚೆನ್ನಾಗಿ ಅಂದರೆ ಕವಿ ನಮ್ಮ ಬದುಕಿನ ಪ್ರತಿಯೊಂದು ಘಟನೆಗಳನ್ನು ಕೂಡ ನಮಗೆ ನೆನಪಿಸ್ತಾ ಹೋಗ್ತಾನೆ ಅಂತ. ಎಚ್ ಎಸ್ ವಿ ಅವರ ಅನಾತ್ಮ ಕದನದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅವರು ರಾಜಲಕ್ಷ್ಮಿ ಅವರನ್ನು ನೋಡಿ ಬಂದಿದ್ದಾರೆ, ಚಿಕ್ಕ ವಯಸ್ಸು. ಮುಂದಿನ ಸಲ ಬರುವಾಗ ಹುಡುಗಿಗೆ ಮೂಗು ಚುಚ್ಚಿಸಿರ್ತೀನಿ ಅಂತ ಅವರ ಅತ್ತೆ ಮಾವ ಹೇಳಿದ್ದಾರೆ. ಸೊ ಹೇಳಿದ ಮೇಲೆ ಮಾಡಲೇಬೇಕಲ್ಲ ಆ ಕಾಲದಲ್ಲಿ. ಸೊ ಅವರು ಮೂಗು ಚುಚ್ಚಕ್ಕೆ ಹೋಗ್ತಾರೆ, ಮೂಗು ಚುಚ್ಚಿದ್ದಾರೆ. ಮೂಗು ಚುಚ್ಚಿದರೆ ಅದು ಸಿಕ್ಕಾಪಟ್ಟೆ ನೋವಾಗಿ ಕೀವು ಆಗಿಬಿಡುತ್ತೆ. ಕೂಕು ಅಂತ ಹೇಳ್ತಾರೆ ಅವರು, ಕೂಕು ಆಗಿರುತ್ತೆ ಅದು. ಒಂದ್ಸಲ ಚುಚ್ಚಿಸ್ತಾರೆ, ಇನ್ನೊಂದ್ಸಲ ಚುಚ್ಚಿಸ್ತಾರೆ, ಇನ್ನೊಂದ್ಸಲ ಭಾಳ ಆ ಕಾಲಕ್ಕೆ ಆಧುನಿಕವಾದ ಅಂಗಡಿಗೆ ಹೋಗಿ ಚುಚ್ಚಿಸ್ತಾರೆ. ಏನು ಮಾಡಿದ್ರು ಆಗಲ್ಲ. ಕೊನೆಗೆ ಒಂದು ಮಾವ ಪತ್ರ ಬರೀತಾರೆ, ಈಗ ಚುಚ್ಚಿಸೋಕ್ಕಾಗಿಲ್ಲ, ಅವಳು ಭಾಳ ಅಳ್ತಾ ಇದ್ದಾಳೆ, ಏನು ಮಾಡೋದು, ನಾನು ನಿಮ್ಗೆ ಮಾತು ಕೊಟ್ಟು ಬಿಟ್ಟಿದ್ದೀನಿ ಅಂತ. ಅಯ್ಯ ನೀವೇನು ಯೋಚನೆ ಮಾಡಬೇಡಿ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ವೆಂಕಟೇಶ್ ಮೂರ್ತಿಯವರು ಹೇಳ್ತಾರಂತೆ. ಅದಾಗಿ ಎಷ್ಟೋ ದಿನಕ್ಕೆ ವೆಂಕಟೇಶ್ ಮೂರ್ತಿಯವರು ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೆಗೆ ಹೋದಾಗ ಒಂದು ಮೂಗುತಿ ತಗೊಂಡೋಗಿರ್ತಾರೆ. ಅದನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ಅದನ್ನು ಕೊಡ್ತಾರೆ. ಅಂದರೆ ಅವ್ರು ಹೇಳ್ತಾರೆ, ಆ ಕಾಲದಲ್ಲಿ ಒಟ್ಟಿಗೆ ನಡ್ಕೊಂಡು ಹೋಗೋದಕ್ಕೆ ಅತ್ಯಂತ ಒಳ್ಳೆಯ ನೆಪ ಅಂದರೆ ದೇವಸ್ಥಾನ ಅಂತ. ಬೇರೆ ಎಲ್ಲೂ ನಡ್ಕೊಂಡು ಹೋದರೆ ಗುಲ್ಲಾಗ್ತಿತ್ತು. ಸೊ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನ ಕರ್ಕೊಂಡು ಹೋದರೆ ಪ್ರೇಮ ಭಕ್ತಿಯಲ್ಲಿ ಇಂಗಿ ಹೋಗ್ತಾ ಇತ್ತು ಅಂತ, ಅಥವಾ ಪ್ರೇಮವನ್ನು ಭಕ್ತಿ ನುಂಗಿ ಹಾಕಿ ಜನಕ್ಕೆ ಭಕ್ತಿ ಕಾಣ್ತಾ ಇತ್ತು, ಪ್ರೇಮ ಕಾಣಿಸ್ತಿರ್ಲಿಲ್ಲ. ಸೊ ಅಲ್ಲಿ ಹೋಗಿ ಅವಳಿಗೆ ಕೊಡ್ತಾಳೆ, ಹೇಗಿದೆ ಮೂಗುತಿ ಅಂತೇಳಿ. ಅವಳು ಚೆನ್ನಾಗಿದೆ ಅಂತ ಇಸ್ಕೋತಾಳೆ. ಆ ಮೂಗುತಿಯನ್ನು ಈಗ ಹೇಳ, ಅಷ್ಟು ದಿನ ಬೇಡ ಅಂತ ಹೇಳ್ತಿದ್ದ ರಾಜಲಕ್ಷ್ಮಿ ಅವರು ಈ ಮೂಗುತಿ ಬೇಕು ನನಗೆ ಹಾಕ್ತೀನಿ ನಾನು ಅಂತೇಳಿ ಹುಸೇನ್ ಸಾಬಿ ಅಂತ ಒಬ್ಬ ಸಾಬಿ ಹತ್ರ ಹೋಗ್ತಾನೆ. ಅವರು ಯಾವುದೋ ಒಂದು ಗಿಡದ ಮುಳ್ಳಿನಿಂದ ಆ ಮೂಗುತಿ ಹಾಕ್ತಾರೆ, ಆಮೇಲೆ ಕೀವು ಆಗಲ್ಲ. ಆನಂತರ ಮಾವ ಒಂದು ಪತ್ರ ಬರೀತಾರೆ, ಮೂಗುತಿ ಹಾಕಿ ಚೆನ್ನಾಗಾಗಿದೆ, ವಾಸಿಯಾಗಿದೆ, ಗಾಯ ವಾಸಿಯಾಗಿದೆ, ಕೀವು ಆಗಿಲ್ಲ, ಬಹಳ ಚೆನ್ನಾಗಿದೆ ಅಂತೇಳಿ. ಇದು ನಡೆದು ಸುಮಾರು ದಶಕಗಳ ನಂತರ ಆ ಮೂಗುತಿಯನ್ನು ಯಾವತ್ತೂ ತೆಗೆಯಲ್ಲ ಅವರು, ಹಾಕೊಂಡೇ ಇರ್ತಾರೆ, ಮೂಗಿನಲ್ಲೇ ಧರಿಸ್ಕೊಂಡಿರ್ತಾರೆ, ಯಾವತ್ತೂ ತೆಗೆಯಲ್ಲ. ಅದು ಮೂಗಿನಲ್ಲಿ ಏನು ಹುಟ್ಟುವಾಗಲೇ ಇತ್ತೇನೋ ಅಂತ ಅನ್ನಿಸುವಷ್ಟು ಅಂಟ್ಕೊಂಡ್ಬಿಟ್ಟಿರ್ತದೆ ಆ ಮೂಗುತಿ. ಆಮೇಲೆ ಎಷ್ಟೋ ಕಾಲ ಆದಮೇಲೆ ಒಂದಿನ ಮಗ ಒಂದು ವಜ್ರದ ಮೂಗುತಿ ಮಾಡಿಸ್ಕೊಡ್ತಾನಂತೆ. ಆ ವಜ್ರದ ಮೂಗುತಿ ಮಾಡಿಸ್ಕೊಂಡಾಗ ಅವರು ಕಣ್ಣೀರು ಹಾಕೊಂಡು ಹೇಳ್ತಾರಂತೆ, ಇವತ್ತು ತೆಗಿಲೇಬೇಕಾಗಿತ್ತು ಈ ಮೂಗುತಿ, ಮಗ ವಜ್ರದ ಮೂಗುತಿ ಮಾಡಿಕೊಟ್ಟಿದ್ದಾನೆ ಅಂತ. ಇಲ್ಲ, ಮಗ ಮಾಡಿಕೊಟ್ಟಿದ್ದಲ್ಲ ತೆಗಿ ಅಂತೇಳಿ ಅವತ್ತು ಆ ವಜ್ರದ ಮೂಗುತಿಯನ್ನು ಕೂಡ ಕೊನೆಯ ತನಕ ಹಾಕೊಂಡಿದ್ರಂತೆ ಅವರು. ಉತ್ತರಾಯಣ ಆದ ನಂತರ ಅವರು ಇದನ್ನು ಜ್ಞಾಪಿಸ್ಕೋತಾರೆ. ಅಂದರೆ ಒಬ್ಬ ಕವಿಯ ಮನಸ್ಸಿನಲ್ಲಿ ಒಂದು ಮೂಗುತಿ ಹೆಂಗೆ ಉಳಿದಿರುತ್ತೆ ಅಂತ. ನಾನು ಕೇಳಿದೆ, ಈ ಮೂಗುತಿಯ ಕಲ್ಪನೆ ಹೆಂಗೆ ಬಂತು ಅಂದರೆ ಅವ್ರು ಹೇಳಿದರು, ಈ ಮೂಗುತಿ ನೋಡಿ ನಮ್ಮೆಲ್ಲ ರಾಮಾಯಣದಲ್ಲಿ ಬರುತ್ತೆ, ಆಮೇಲೆ ಕೆ ಎಸ್ನ ಪ ಪದ್ಯದಲ್ಲಿ ಅಕ್ಕಿ ಆರಿಸುವಾಗ ಪದ್ಯದಲ್ಲಿ ಬೇಸರಿಯ ಕಿರಿಮುತ್ತು ಬೆ ಮೂಗುತಿ ಬೇಸರಿಯ ಬೇಸರಿಯ ಕಿರಿಮುತ್ತು ನುಚ್ಚಿನಲ್ಲಿ ಮುಚ್ಚಿರಲು. ಆ ಕವಿಯಿಂದ ಕವಿಗೆ ಒಂದು ರೂಪಕ, ಒಂದು ವಸ್ತು, ಒಂದು ಆಭರಣ, ಒಂದು ಭಾಷೆ ದಾಟಿಕೊಂಡು ಹೋಗುವ ರೀತಿ ಇದೆಯಲ್ಲ, ಬಹಳ ಅದ್ಭುತ ಅಂತೇಳಿ. ಹೀಗೆ ಅವರು ಕವಿ ಕಾವ್ಯವಾಗಿ ಜ್ಞಾಪಿಸ್ಕೊಳ್ಳೋದು, ಕವಿತೆಯಲ್ಲದೆ ಬೇರೆ ರೂಪದಲ್ಲಿ ಜ್ಞಾಪಿಸ್ಕೊಳ್ಳೋದು. ಹಾಗೆ ಕವಿ ನಮ್ಮ ಪ್ರತಿಯೊಂದು ಕ್ಷಣವನ್ನು ಕೂಡ ಹೇಗೆ ಜ್ಞಾಪಿಸ್ಕೋತಾನೆ, ಆಮೇಲೆ ಅವನ ಮನಸ್ಸಲ್ಲಿ ಹೇಗೆ ಈ ಸಮಾಜದಲ್ಲಿ ಸೂಕ್ಷ್ಮವಾಗಿರುವಂಥ ಸಂಗತಿಗಳು, ನಮಗೆ ನೆನಪಿಲ್ಲದ ಸಂಗತಿಗಳು, ಥ್ಯಾಂಕ್ಲೆಸ್ ಅಂತ ಯಾರು ನಾವೇನು ಅನ್ಕೋತೀವಲ್ಲ. ನಾನು ಮೊನ್ನೆ ಹೇಳಿದೆ, ಶ್ರೀ ಸಂಸಾರಿ ಅಂತ ಒಂದು ಪದ್ಯ ಇದೆ ಅವ್ರದ್ದು. ಶ್ರೀ ಸಂಸಾರಿ ಪದ್ಯದಲ್ಲಿ ಅವರು ನಾವು ಯಾರೂ ನೋಡಿದಂಥ ಶ್ರೀರಾಮನನ್ನು ತೋರಿಸಿದ್ದಾರೆ. ಎಲ್ಲ ರಾವಣ ಸಂಹಾರ ಎಲ್ಲ ಆಗಿ ಎಲ್ಲ ಒಂದಾಗಿದ್ದಾರೆ, ಅಯೋಧ್ಯೆಯಲ್ಲಿದ್ದಾರೆ. ಅಯೋಧ್ಯೆಯಲ್ಲಿ ವೇದಿಕೆ ಮೇಲೆ ಬರ್ತಾರೆ. ಅಂದರೆ ಶುಭಂ ಅಂತ ಒಂದು ಫೋಟೋ ತೆಗಿತೀವಲ್ಲ, ಆ ಫೋಟೋ ತೆಗೆಯುವಾಗ ಅಲ್ಲಿ ಶ್ರೀರಾಮ, ಸೀತೆ, ಲಕ್ಷ್ಮಣ, ಭರತ ಶತ್ರುಘ್ನರು, ಆಮೇಲೆ ಹನುಮಂತ, ಇಷ್ಟು ಮಂದಿ ವೇದಿಕೆ ಮೇಲೆ ಸಾಲಾಗಿ ನಿಂತಿದ್ದಾರೆ. ಇನ್ನೇನು ಫೋಟೋಗ್ರಾಫರ್ ಫೋಟೋ ತೆಗಿಬೇಕು, ಅಷ್ಟೊತ್ತಿಗೆ ಆ ಫೋಟೋಗ್ರಾಫರ್ ಹೇಳ್ತಾನಂತೆ, ವೇದಿಕೆಯನ್ನು ನೋಡಿ, ಶ್ರೀರಾಮ ಈಗ ಕೂಡ ನಿನ್ನ ಹೆಗಲ ಮೇಲೆ ಬಿಲ್ಲು ಬಾಣಗಳು ಬೇಕೇ ಅಂತ. ಅವ ಬೇಡ ಅಂತ ಬಿಲ್ಲು ಬಾಣ ಕೆಳಗಿಡ್ತಾನೆ. ಅಂದರೆ ಅವನಿಗೆ ಅರ್ಥ ಆಗುತ್ತೆ ಈ ಫೋಟೋಗ್ರಾಫರ್ ಹೇಳಿದ್ದು. ಆ ಬಿಲ್ಲು ಬಾಣವನ್ನು ಕೆಳಗಿಟ್ಟು ಆ ಜಾಗದಲ್ಲಿ ಅಳಿಲು ಬಂದು ಕೂತ್ಕೊಳ್ಳುತ್ತೆ ಅಂತ. ಆಗ ಚಿತ್ರ ಪೂರ್ಣವಾಯಿತು ಅಂತ. ಶ್ರೀ ಸಂಸಾರಿ ಅಂದರೆ ಎಲ್ಲವನ್ನು ಒಳಗೊಂಡು, ನಮ್ಮವರು ಮಾತ್ರ ಅಲ್ಲ, ನಮಗೆ ನೆರವಾದವರು, ನಮ್ಮ ಮನಸ್ಸಲ್ಲಿರುವವರು, ಯಾವುದೋ ಕ್ಷಣದಲ್ಲಿ ನಮಗೆ ಸಹಾಯ ಮಾಡಿದವರು, ಇವರೆಲ್ಲ ನೆನೆಸ್ಕೊಂಡು ಒಂದು ಆ ಫೋಟೋ ಬರುತ್ತಲ್ಲ ಶ್ರೀ ಸಂಸಾರಿಯ ಚಿತ್ರ, ಆ ಥರದ ಚಿತ್ರ ಅದು. ಎಚ್ ಎಸ್ ವಿ ಅಂತ ಶ್ರೀ ಸಂಸಾರಿ ಅಂತ ಕವಿ. ಅವರ ಮನೆಗೆ ಹೋಗ್ತಿದ್ದವರು ಲೆಕ್ಕ ಇಲ್ಲ, ಅವ್ರ ಜೊತೆ ಅಭ್ಯಾಸ ಮಾಡ್ತಿದ್ದವರು ಲೆಕ್ಕ ಇಲ್ಲ. ಅವರು ಯಾರನ್ನು ಕೂಡ ಬರಬೇಡಿ ಅಂತ ಹೇಳ್ತಿರ್ಲಿಲ್ಲ, ಯಾರ ಮೇಲೂ ಸಿಟ್ಟು ಮಾಡ್ಕೊಂಡಿರಲಿಲ್ಲ. ಅವರನ್ನು ಅತ್ಯಂತ ಟೀಕಿಸಿದವರು ಹೋದರೆ ಕೂಡ ಅವರಿಗೆ ಹೊಸ ಪದ್ಯ ಓದ್ತಾ ಇದ್ರು. ಇವನಿಗೆ ನಾಳೆ ಬುದ್ಧಿ ಬರ್ಬೋದು ಅಂತ ನಂಬಿಕೆ ಇತ್ತು ಅವರಿಗೆ. ಸೊ ಹೀಗೆ ಹೊಸ ಪದ್ಯಗಳನ್ನು ಓದ್ತಾ ಇದ್ರು. ಸೊ ಹೀಗೆ ಕವಿತೆಯ ಚಿಕಿತ್ಸೆ ಮತ್ತು ಕವಿತೆಯ ಸಿಹಿ. ನಾನು ಹೇಳ್ತಾ ಇರ್ತೀನಿ, ಅವರ ಮನೆಗೆ ಟರ್ನ್ ಆಗುವಲ್ಲಿ ಒಂದು ಹೆಬ್ಬಾರ್ ಕಾಂಡಿಮೆಂಟ್ಸ್ ಅಂತಿದೆ, ಒಳ್ಳೆಯ ಕಾಯಿ ಹೋಳಿಗೆ ಸಿಗುತ್ತೆ. ಅದಕ್ಕಿಂತ ಒಳ್ಳೆಯ ಹೋಳಿಗೆ ಅಲ್ಲಿಂದ ಮೂರು ರಸ್ತೆ ಆಚೆ ಸಿಗುತ್ತೆ, ಅದು ಕಾವ್ಯ ಹೋಳಿಗೆ. ಇಲ್ಲಿ ಕಾಯಿ ಹೋಳಿಗೆ, ಅಲ್ಲಿ ಕಾವ್ಯ ಹೋಳಿಗೆ. ಹೀಗಾಗಿ ಅವರ ಪುಷ್ಪಗಿರಿ ನಗರಕ್ಕೆ ಹೋದರೆ ಭಾಳ ಅದ್ಭುತವಾದ ಅನುಭವ. ಅದು ಕಾಡಿನ ಥರ ಇತ್ತು, ನೀವು ನೋಡಿರ್ಬೋದು. ಅವ್ರ ಮನೆಗೆ ಹೋದರೆ ಸುತ್ತಲೂ ಬೆಟ್ಟ, ಅಂದರೆ ರಸ್ತೆ ಇರ್ತಿತ್ತು, ಆಳದಲ್ಲಿ ಅವ್ರ ಮನೆ. ಸೊ ಅದೆಲ್ಲ ನನ್ನ ಮನಸ್ಸಲ್ಲಿ ಎಚ್ ಎಸ್ ವಿ ಮನೆ ಉಳ್ಕೊಂಡಂಗೆ ಕೆ ಎಸ್ನ ಮನೆ ಕೂಡ ಉಳ್ಕೊಂಡಿದೆ. ಅದೇ ಥರ ನಿಸಾರ್ ಮನೆಗಳು ಉಳ್ಕೊಂಡಿದೆ. ಅಂದರೆ ಕವಿಯ ಮನೆಗಳು ನಮ್ಮ ಮನಸ್ಸಿನಲ್ಲಿ ಉಳ್ಕೊಂಡ್ಬಿಟ್ಟಿರ್ತವೆ, ನಮ್ಮ ಮನೆಗಳಾಗಿ.
ಈ ರೀತಿಯ ಒಂದು ಬಾಂಧವ್ಯ, ಈ ರೀತಿಯ ಒಂದು ಒಡನಾಟಕ್ಕೆ ಕಾರಣರಾದಂಥ ಎಚ್ ಎಸ್ ವಿ ಅವರು. ಮತ್ತು ಅವರು ನಿರಂತರವಾಗಿ ನಮ್ಮ ಮನಸ್ಸಲ್ಲಿ ಬಹಳ ಕಾಲ ಉಳಿಯೋರು ಅಂತ ಇರ್ತಾರೆ. ನಮ್ಮ ಎಲ್ಲರೂ ಉಳಿಯಲ್ಲ, ಬಹಳ ಸಂಬಂಧಿಕರು ಉಳಿಯಲ್ಲ, ಬಹಳ ಆತ್ಮೀಯರು ಉಳಿಯಲ್ಲ. ಆದರೆ ಈ ಥರ ನಮಗೆ ಸಂತೋಷವನ್ನು ಬೇರೆ ಬೇರೆ ಕಾರಣಕ್ಕೆ ಕಲೆಯ ಮೂಲಕ ಕೊಟ್ಟವರು ವಜ್ರಮುನಿ ಉಳಿತಾರೆ, ರಾಜ್ಕುಮಾರ್ ಉಳಿತಾರೆ. ಹೀಗೆ ಬೇರೆ ಬೇರೆ ಕಾರಣಕ್ಕೆ ನಮಗೆ ಸಂತೋಷವನ್ನು ಕೊಟ್ಟವರು ನಮ್ಮ ಮನಸ್ಸಲ್ಲಿ ಉಳಿತಾರೆ. ಮತ್ತು ನಮ್ಮ ಕಷ್ಟದ ದಿನಗಳಲ್ಲಿ, ಸುಖದ ದಿನಗಳಲ್ಲಿ, ನಮಗೆ ಪದಗಳು ಸಿಗದೇ ಇರುವಂಥ ದಿನಗಳಲ್ಲಿ ನಮ್ಮ ಮಾತುಗಳಾಗಿ, ಕಾವ್ಯವಾಗಿ, ಪದಗಳಾಗಿ ಜ್ಞಾಪಕ ಉಳಿತಾರೆ ಅಂತ ಎಚ್ ಎಸ್ ವಿ ಅವರನ್ನು ಇವತ್ತು ಜ್ಞಾಪಿಸ್ಕೊಳ್ತಾ, ಅವರಿಗೋಸ್ಕರ ನೀವು ಮಾಡಿರುವ ಈ ಕಾರ್ಯಕ್ರಮ, ಹಾಡಿರುವಂಥ ಹಾಡು, ನಾನಿದು ಮೂರನೇ ಸಲ ಕೇಳ್ತಿರೋದು, ಆ, ನಾಗಚಂದ್ರಿಕಾ ಭಟ್ ಹಾಡ್ತಿರೋ ಹಾಡನ್ನು. ಮತ್ತು ಮೊನ್ನೆ ನೀವು ಕೂಡ ಹಾಡಿದ್ರಿ, ಪಂಚಮ ಹಾಡಿದ ಚಾಂದಿನಿ ಅವರು ಇಲ್ಲೇ ಇಲ್ಲ ಅನ್ಸುತ್ತೆ. ಸೊ ಈ ಹಾಡು ಮತ್ತು ಮತ್ತು ಮುಂದುವರಿತೀವಿ, ನಾಳೆ ಒಂದಿದೆ, ನಾಡಿದ್ದೊಂದಿದೆ. ಸೊ ಇದು ನಿರಂತರವಾಗಿ ಈ ಹಾಡಿನ ಹೊಳೆ ಹರಿತಾ ಇರುತ್ತೆ. ಹಾಗೆ ಹರಿತಾ ಇರಲಿ, ಎಚ್ ಎಸ್ ವಿ ಅವರ ನೆನಪು ಕೂಡ ಹಾಗೆ ಹರಿತಾ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.